ಅತ್ತಿಗೆಯ ಬಾಯ್ ಫ್ರಂಡ್ ನಾದಿನಿಯ ಗಂಡನಾಗಿ ಮನೆಗೆ ಸೇರಿಕೊಂಡು ಕದ್ದು ಮುಚ್ಚಿ ಸಿಗುತ್ತಿದ್ದ. ಇವರು ಪ್ರಕಾಶ್ ಹಾಗೂ ಅಂಜಲಿ ಪತಿ ಪತ್ನಿಯರು. ತುಂಬ ಖುಷಿಯಾಗಿರುತ್ತಾರೆ. ಈಕೆ ಪ್ರಕಾಶ್ನ ತಾಯಿ ಯಶೋಧ. ಅದು ಪ್ರಕಾಶ್ನ ತಂಗಿ ಹಾಸ್ಟೆಲ್ನಿಂದ ಕಾಲೇಜು ಮುಗಿಸಿಕೊಂಡು ಮನೆಗೆ ಬರುತ್ತಿದ್ದಾಳೆ ಎಂದು ಖುಷಿಯಾಗಿರುತ್ತಾರೆ. ಆದರೆ ಆಕೆ ಅಜಿತ್ ಎಂಬ ಹುಡುಗನನ್ನು ಮದುವೆಯಾಗಿ ಮನೆಗೆ ಬರುತ್ತಾಳೆ. ಅದನ್ನು ನೋಡಿ ಇವರೆಲ್ಲ ಶಾಕ್ ಆಗುತ್ತಾರೆ. ಆಗ ಕಾಜಲ್, ನಾನು ಇವರಿಂದ ಪ್ರೆಗ್ನೆಂಟ್ ಆಗಿ ಬಿಟ್ಟಿದ್ದೇನೆ, ಮನೆ ಮರ್ಯಾದೆ ಉಳಿಸಲು ಮದುವೆಯಾಗಿ ಬಂದಿದ್ದೇನೆ ಎಂದು ಹೇಳುತ್ತಾಳೆ. ಆದರೆ ಯಶೋಧ ಈ ಮದುವೆಯನ್ನು ಒಪ್ಪುವುದಿಲ್ಲ. ಪ್ರಕಾಶ್ ಕೂಡ ಬೇಸರದಲ್ಲಿ ರೂಮಿಗೆ ಹೋಗಿ ಕುಳಿತುಕೊಳ್ಳುತ್ತಾನೆ. ಆಗ ಅಲ್ಲಿಗೆ ಬಂದ ಅಂಜಲಿ ಪ್ರಕಾಶ್ಗೆ, ಕಾಜಲ್ ಈ ಮನೆ ಮಗಳು, ಅವಳು ಪ್ರೆಗ್ನೆಂಟ್ ಕೂಡ ಆಗಿದ್ದಾಳೆ, ಬೀದಿಗೆ ತಳ್ಳಿದರೆ ತುಂಬ ತೊಂದರೆಯಾಗಬಹುದು, ಈ ಮದುವೆಯನ್ನು ಒಪ್ಪಿಕೊಂಡು ಬಿಡಿ, ನೆಂಟರ ಬಗ್ಗೆ ಆಮೇಲೆ ನೋಡೋಣ ಎಂದು ಒಪ್ಪಿಸುತ್ತಾಳೆ. ನಂತರ ಅವರನ್ನು ಮನೆಗೆ ಸೇರಿಸಿಕೊಂಡ ಮೇಲೆ ಅಂದು ರಾತ್ರಿಯೇ ಅಜಿತ್ ಹಾಗೂ ಕಾಜಲ್ ರೊಮ್ಯಾನ್ಸ್ ಶುರು ಮಾಡಿಬಿಡುತ್ತಾರೆ. ನಂತರ ಅವರಿಬ್ಬರ ಮೊದಲ ರಾತ್ರಿ ಕೂಡ ಆಚರಿಸಿಕೊಳ್ಳುತ್ತಾರೆ, ಸ್ವರ್ಗ ಸುಖ ಕಾಣುತ್ತಾರೆ. ಮರುದಿನ ಅಂಜಲಿಗೆ ಅಡುಗೆ ಮನೆಯಲ್ಲಿ ಸಹಾಯ ಮಾಡಲು ಕಾಜಲ್ ಬರುತ್ತಾಳೆ. ಆಗ ಅಂಜಲಿ, ನೀನು ಏನು ಕೆಲಸ ಮಾಡಬೇಡ, ನೀನು ಬೇಕಾದರೆ ಒಣಗಿರುವ ಬಟ್ಟೆ ತೆಗೆದುಕೊಂಡು ಬಾ ಎಂದು ಮಹಡಿ ಮೇಲೆ ಕಳಿಸುತ್ತಾಳೆ. ಆದರೆ ಅದನ್ನು ತರುವಾಗ ಮೆಟ್ಟಿಲ ಮೇಲಿದ್ದ ಎಣ್ಣೆಯ ಮೇಲೆ ಕಾಲಿಟ್ಟು ಕಾಜಲ್ ಜಾರಿ ಬಿದ್ದು ಆಕೆಯ ತಲೆ ಹಾಗೂ ಹೊಟ್ಟೆಗೆ ಪೆಟ್ಟಾಗುತ್ತದೆ. ಇದರಿಂದ ಆಕೆಯ ಹೊಟ್ಟೆಯಲ್ಲಿದ್ದ ಮಗು ಕೂಡ ತೀರಿ ಹೋಗುತ್ತದೆ. ನಂತರ ಡಿಸ್ಚಾರ್ಜ್ ಮಾಡಿ ಮನೆಗೆ ಕರೆದುಕೊಂಡು ಬರುತ್ತಾರೆ. ಆಗ ಮನೆಯವರೆಲ್ಲ ಆಕೆಗೆ ನಾವಿದ್ದೇವೆ ಎಂದು ಸಮಾಧಾನ ಮಾಡುತ್ತಾರೆ. ಅದಾದ ನಂತರ ಕಾಜಲ್ಗೆ ವಿಚಿತ್ರ ಅನುಭವಗಳಾಗುತ್ತವೆ. ಯಾರೋ ತನ್ನನ್ನು ಕಿಟಕಿಯಿಂದ ನೋಡುತ್ತಿದ್ದಾರೆ ಅಂತ ಅಂಜಲಿ ಬಳಿ ಹೇಳಿಕೊಳ್ಳುತ್ತಾಳೆ. ನಂತರ ಈ ವಿಷಯವನ್ನು ಅಂಜಲಿ ಪ್ರಕಾಶ್ಗೆ ಹೇಳಿ ಅವಳನ್ನು ಆಸ್ಪತ್ರೆಗೆ ಸೇರಿಸೋಣ ಎಂದು ಹೇಳುತ್ತಾಳೆ. ತದನಂತರ ರಾತ್ರಿ ಅಂಜಲಿ ಹಾಗೂ ಪ್ರಕಾಶ್ ರೊಮ್ಯಾನ್ಸ್ ಮಾಡಿ ಸ್ವರ್ಗ ಸುಖ ಕಾಣುತ್ತಾರೆ. ಅಂದು ಮಧ್ಯರಾತ್ರಿ ಕಾಜಲ್ಗೆ ಎಚ್ಚರವಾದಾಗ ಆಕೆ ಬೀದಿಯಲ್ಲಿ ಮಲಗಿರುತ್ತಾಳೆ. ಅದೇ ಸಮಯದಲ್ಲಿ ಕಾಜಲ್ ಕಾಣಿಸುತ್ತಿಲ್ಲ ಎಂದು ಮನೆಯವರೆಲ್ಲ ಹುಡುಕಾಡುತ್ತಿರುತ್ತಾರೆ. ಆಗ ಕಾಜಲ್ ಮನೆಗೆ ವಾಪಸ್ ಬರುತ್ತಾಳೆ. ನನಗೆ ಗೊತ್ತೇ ಇಲ್ಲ ನಾನು ಅಲ್ಲಿ ಹೇಗೆ ಮಲಗಿದ್ದೆ ಎಂದು ಅಂತ ಗಾಬರಿಯಾಗುತ್ತಾಳೆ. ಮರುದಿನ ಚಿಂತೆಯಲ್ಲಿದ್ದ ಅಜಿತ್ ಬಳಿ ಬಂದ ಅಂಜಲಿ, ನಿನ್ನ ಪತ್ನಿಗೆ ನೀನು ಸ್ವಲ್ಪ ಸಮಯ ಕೊಡಬೇಕು, ಈಗ ಪರಿಸ್ಥಿತಿ ತುಂಬ ಕೆಟ್ಟದಾಗಿದೆ, ಅವಳನ್ನು ನೀನು ಅರ್ಥ ಮಾಡಿಕೊ ಎಂದು ಹೇಳುತ್ತಾಳೆ. ಆಗ ಅಜಿತ್, ಡಾಕ್ಟರ್ ಕೊಟ್ಟ ಔಷಧಿಗಳು ಅವಳ ಮೇಲೆ ಕೆಲಸ ಮಾಡುತ್ತಿಲ್ಲ, ದಿನ ದಿನ ಅವಳ ಆರೋಗ್ಯ ಹಾಳಾಗುತ್ತಿದೆ, ಇದನ್ನು ಹೇಗೆ ಸರಿಪಡಿಸಲಿ ಎಂದು ಕೇಳುತ್ತಾನೆ. ಆಗ ಅಂಜಲಿ ಅವನ ಹೆಗಲ ಮೇಲೆ ಕೈ ಇಡುತ್ತಾಳೆ. ಅದೇ ಸಮಯಕ್ಕೆ ಅದನ್ನು ಕಾಜಲ್ ಕೂಡ ನೋಡುತ್ತಾಳೆ. ಆಗ ಅಜಿತ್ನ ಕೆಟ್ಟ ದೃಷ್ಟಿ ಅಂಜಲಿ ಮೇಲೆ ಬೀಳುತ್ತದೆ. ಅಂದು ಅಂಜಲಿ ತಾನು ತಾಯಿಯಾಗುತ್ತಿದ್ದೇನೆ ಎಂದು ಪ್ರಕಾಶ್ಗೆ ತಿಳಿಸುತ್ತಾಳೆ. ಅದರಿಂದ ಅವನು ಖುಷಿ ಪಡುತ್ತಾನೆ. ನಂತರ ಅವರಿಬ್ಬರು ರೊಮ್ಯಾನ್ಸ್ ಮಾಡಲು ಶುರು ಮಾಡುತ್ತಾರೆ. ಆಗ ಬಾಗಿಲ ಸಂದಿಯಿಂದ ಅಜಿತ್ ಅವರಿಬ್ಬರನ್ನು ನೋಡುತ್ತಾನೆ. ಇತ್ತ ನೀರಿಗೆ ಮಾತ್ರೆ ಹಾಕಿ ಅಜಿತ್ ಕಾಜಲ್ಗೆ ಯಾವಾಗಲೂ ಕುಡಿಸಿರುತ್ತಾನೆ. ಅದರಿಂದಲೇ ಆಕೆಗೆ ಭ್ರಮೆಯ ರೀತಿ ಆಗುತ್ತದೆ. ಅವನೇ ಒಂದು ದಿನ ಆಕೆಯನ್ನು ಬೀದಿಯಲ್ಲಿ ಮಲಗಿಸಿ ಬಂದಿರುತ್ತಾನೆ. ಮರುದಿನ ಅಂಜಲಿ ತಾಯಿಯಾಗುತ್ತಿರುವ ಖುಷಿಗೆ ಮನೆಯಲ್ಲಿ ಪೂಜೆ ಮಾಡಿದಾಗ ಕೂಡ ಅಜಿತ್ ಅಂಜಲಿಯನ್ನು ಕೆಟ್ಟ ದೃಷ್ಟಿಯಿಂದ ನೋಡುತ್ತಾನೆ. ಅದು ಕೂಡ ಕಾಜಲ್ ಗಮನಕ್ಕೆ ಬರುತ್ತದೆ. ಮರುದಿನ ಅಂಜಲಿಯ ಅಣ್ಣ ಸುರೇಶ್ ಬರುತ್ತಾನೆ. ಅವನನ್ನು ನೋಡಿ ಯಾಕೋ ಅಂಜಲಿ ಗಾಬರಿಯಾಗುತ್ತಾಳೆ. ಆಗ ಅವನು, ನೀನು ತಾಯಿಯಾಗುತ್ತಿರುವ ಖುಷಿಗೆ ಇಲ್ಲಿಗೆ ಬಂದು ವಿಶ್ ಮಾಡೋಣ ಎಂದು ಬಂದೆ ಎಂದು ಹೇಳುತ್ತಾನೆ. ನಂತರ ಅವನು ಪ್ರಕಾಶ್ನನ್ನು ಕೂಡ ಭೇಟಿ ಮಾಡಿ ನಿಮ್ಮ ತಂಗಿ ಹಾಗೂ ಗಂಡನನ್ನು ಪರಿಚಯ ಮಾಡಿಸಿ ಎಂದು ಹೇಳುತ್ತಾನೆ. ಆದರೆ ಸುರೇಶ್ನನ್ನು ನೋಡಿ ಅಜಿತ್ ಏಕೋ ಹೆದರುತ್ತಾನೆ. ಅವನು ಆಚೆಗೆ ಬರುವುದಿಲ್ಲ, ಏನೋ ನೆಪ ಮಾಡಿ ಒಳಗಡೆ ಅವಿತುಕೊಳ್ಳುತ್ತಾನೆ. ಆಗ ಅವನನ್ನು ಕರೆಯಲು ಬಂದ ಕಾಜಲ್ಗೂ ಕೂಡ ಅವನು ಸಿಗದೆ ಅವಳು ವಾಪಸ್ ಆಗುತ್ತಾಳೆ. ಆದರೆ ಸುರೇಶ್ ವಾಪಸ್ ಹೊರಡುವಾಗ ಕಿಟಕಿ ಬಳಿ ಅಜಿತ್ ಕದ್ದು ಕದ್ದು ನೋಡುತ್ತಿರುತ್ತಾನೆ. ಆಗ ಅವನ ಬಳಿ ಹೋದ ಸುರೇಶ್, ನೀನು ಅಜಿತ್ ಇಲ್ಲಿಗೇಕೆ ಬಂದಿದ್ದೀಯಾ ಎಂದು ಕೇಳುತ್ತಾನೆ. ಅಂದು ಮಧ್ಯಾಹ್ನವೇ ಪ್ರಕಾಶ್ ಹಾಗೂ ಅಜಿತ್ ಪೊಲೀಸ್ ಸ್ಟೇಷನ್ಗೆ ಬಂದು ಅಂಜಲಿ ಮಿಸ್ ಆಗಿದ್ದಾಳೆ ಎಂದು ಕಂಪ್ಲೇಂಟ್ ಕೊಡುತ್ತಾರೆ. ಮರುದಿನ ಪೊಲೀಸರಿಗೆ ಒಂದು ನಿರ್ಜನ ಪ್ರದೇಶದಲ್ಲಿ ಸುಟ್ಟು ಹೋಗಿರುವ ಶವ ಸಿಗುತ್ತದೆ. ಆಗ ಆ ಬಾಡಿಯನ್ನು ಗುರುತಿಸಲು ಪ್ರಕಾಶ್ ಫ್ಯಾಮಿಲಿಯವರನ್ನು ಕರೆಸುತ್ತಾರೆ. ಅಲ್ಲಿ ಸಿಕ್ಕಿದ ಲಾಕೆಟ್ ಪ್ರಕಾರ ಅದು ಅಂಜಲಿ ಎಂದು ತಿಳಿದು ಮನೆಯವರೆಲ್ಲ ದುಃಖ ಪಡುತ್ತಾರೆ. ಮರುದಿನ ಪೊಲೀಸ್ ಸ್ಟೇಷನ್ಗೆ ಸುರೇಶ್ ಹೋಗುತ್ತಾನೆ. ನನಗೆ ಅಜಿತ್ ಮೇಲೆ ಅನುಮಾನ ಇದೆ ಎಂದು ಅವನು ನಡೆದ ಘಟನೆಯನ್ನು ವಿವರಿಸಲು ಶುರು ಮಾಡುತ್ತಾನೆ. ಮೊದಲು ಅಜಿತ್ ಅಂಜಲಿಯ ಹಿಂದೆ ಬಿದ್ದು ಲವ್ ಮಾಡಿರುತ್ತಾನೆ. ಆಗ ಸುರೇಶ್ನೇ ಅವನಿಗೆ ಹೊಡೆದು ಓಡಿಸಿರುತ್ತಾನೆ. ನಂತರ ಅಂದು ಮನೆಯಲ್ಲಿ ಅಜಿತ್ ಸಿಕ್ಕಾಗ ಕೂಡ ಅಜಿತ್ ಕೈ ಮುಗಿದು ಅವನನ್ನು ಬೇಡಿಕೊಂಡಿರುತ್ತಾನೆ. ನಾನು ಈಗ ಪ್ರಕಾಶ್ನ ತಂಗಿಯನ್ನು ಪ್ರೀತಿ ಮಾಡಿ ಮದುವೆಯಾಗಿದ್ದೇನೆ. ನೀವು ನನ್ನನ್ನು ನೋಡಿ ತಪ್ಪು ತಿಳಿದುಕೊಂಡು ಮನೆಯವರಿಗೆ ಹೇಳಿಬಿಟ್ಟರೆ ನನ್ನ ಲೈಫ್ ಹಾಳಾಗಿ ಬಿಡುತ್ತದೆ. ಈಗ ನಾನು ಬದಲಾಗಿದ್ದೇನೆ, ನನ್ನನ್ನು ದಯವಿಟ್ಟು ಕ್ಷಮಿಸಿ ಎಂದು ಬೇಡಿಕೊಳ್ಳುತ್ತಾನೆ. ಅದಕ್ಕಾಗಿ ಸುರೇಶ್ ಆ ವಿಷಯವನ್ನು ಮನೆಯಲ್ಲಿ ಹೇಳದೆ ಸುಮ್ಮನಾಗಿರುತ್ತಾನೆ. ಇದೆಲ್ಲವನ್ನು ಸುರೇಶ್ ಪೊಲೀಸರಿಗೆ ತಿಳಿಸುತ್ತಾನೆ. ನಂತರ ಪೊಲೀಸರು ಅಜಿತ್ನನ್ನು ಕರೆದು ಅವನಿಗೆ ಹೊಡೆದು ವಿಚಾರಣೆ ಮಾಡುತ್ತಾರೆ. ಆಗ ಅಜಿತ್ ವಿವರಿಸಲು ಶುರು ಮಾಡುತ್ತಾನೆ. ಅಂದು ಅಜಿತ್ನೇ ಮೆಟ್ಟಿಲ ಮೇಲೆ ಎಣ್ಣೆ ಸುರಿದು ಕಾಜಲ್ ಬೀಳುವಂತೆ ಮಾಡಿ ಅವಳ ಮಗುವನ್ನು ಕಳೆದುಕೊಳ್ಳುವಂತೆ ಮಾಡಿರುತ್ತಾನೆ. ಅದರ ಜೊತೆಗೆ ಆಕೆಗೆ ಮಾತ್ರೆಗಳನ್ನು ಹಾಕಿ ಆಕೆಗೆ ಭ್ರಮೆ ಬರುವಂತೆ ಕೂಡ ಮಾಡಿರುತ್ತಾನೆ ಎಂದು ಪೊಲೀಸರ ಮುಂದೆ ಎಲ್ಲವನ್ನೂ ಒಪ್ಪಿಕೊಳ್ಳುತ್ತಾನೆ. ಮರುದಿನ ಪೊಲೀಸರು ಪ್ರಕಾಶ್ನ ಮನೆಗೆ ಬರುತ್ತಾರೆ. ನಮಗೆ ಅಕ್ಕಪಕ್ಕದ ಮನೆಯವರ ಪ್ರಕಾರ ಅಂಜಲಿ ಮಿಸ್ ಆದ ದಿನ ಆಕೆ ನಿಮ್ಮ ಕಾರಿನಲ್ಲಿ ಹೊರಟರು ಎಂದು ಹೇಳಿದ್ದಾರೆ. ಜೊತೆಗೆ ಕಾಜಲ್ಗೂ ಕೂಡ ನೀವು ಸಿಸಿಟಿವಿ ವಿಡಿಯೋದಲ್ಲಿ ರೆಕಾರ್ಡ್ ಆಗಿದ್ದೀರಿ. ನೀವಿಬ್ಬರು ಅಂಜಲಿಯನ್ನು ಎಲ್ಲಿಗೋ ಕರೆದುಕೊಂಡು ಹೋಗಿದ್ದೀರಿ, ಸತ್ಯ ಹೇಳಿ. ಜೊತೆಗೆ ಅವಳ ಬಾಡಿ ಸಿಕ್ಕ ಲೊಕೇಶನ್ನಲ್ಲಿ ನಿಮ್ಮಿಬ್ಬರ ಮೊಬೈಲ್ ಲೊಕೇಶನ್ ಕೂಡ ಮ್ಯಾಚ್ ಆಗಿದೆ, ಈಗ ಹೇಳಿ ಎಂದು ಕೇಳುತ್ತಾರೆ. ಆಗ ಪ್ರಕಾಶ್ ಅವರಿಗೆ ವಿವರಿಸಲು ಶುರು ಮಾಡುತ್ತಾನೆ. ಅಂದು ಸುರೇಶ್ ಹಾಗೂ ಅಜಿತ್ ಮಾತನಾಡಿದ್ದನ್ನು ಕಾಜಲ್ ಕೇಳಿಸಿಕೊಂಡು ಅದನ್ನು ತನ್ನ ಅಣ್ಣ ಪ್ರಕಾಶ್ಗೆ ಬಂದು ತಿಳಿಸಿರುತ್ತಾಳೆ. ಆಗ ಪ್ರಕಾಶ್ ತನ್ನ ಪತ್ನಿ ಅಂಜಲಿಯನ್ನು ಗಮನಿಸಲು ಶುರು ಮಾಡುತ್ತಾನೆ. ಅಂದು ಅಂಜಲಿ ಹಾಗೂ ಅಜಿತ್ ರೂಮಿನಲ್ಲಿ ರೊಮ್ಯಾನ್ಸ್ ಮಾಡುತ್ತಾ ಮಾತನಾಡುತ್ತಾ ಇರುತ್ತಾರೆ. ನಾನು ನಿನ್ನನ್ನು ಬಿಟ್ಟು ಇರಲಾಗುತ್ತಿಲ್ಲ, ಅದಕ್ಕಾಗಿ ನೀನು ನನ್ನ ನಾದಿನಿಯನ್ನು ಲವ್ ಮಾಡುವಂತೆ ನಾನೇ ಮಾಡಿದೆ. ಈಗ ನೀನು ನಮ್ಮ ಮನೆಗೆ ಸೇರಿಕೊಂಡೆ, ನನಗೆ ಮಗು ಕೂಡ ನೀನೇ ಕೊಟ್ಟಿದ್ದೀಯಾ. ನಾವಿಬ್ಬರು ಸೆಟಲ್ ಆದ ಮೇಲೆ ನನ್ನ ಗಂಡನಿಗೆ ಒಂದು ಗತಿ ಕಾಣಿಸೋಣ ಎಂದು ಇಬ್ಬರು ಮಾತನಾಡಿಕೊಂಡು ರೊಮ್ಯಾನ್ಸ್ ಶುರು ಮಾಡುತ್ತಾರೆ. ಎಲ್ಲವೂ ಪ್ರಕಾಶ್ನ ಕಿವಿಗೆ ಬೀಳುತ್ತದೆ. ನಂತರ ಅಂದು ಶಾಪಿಂಗ್ಗೆ ಎಂದು ಅಂಜಲಿಯನ್ನು ಪ್ರಕಾಶ್ ಹಾಗೂ ಕಾಜಲ್ ಕರೆದುಕೊಂಡು ಬಂದು ಒಂದು ನಿರ್ಜನ ಪ್ರದೇಶಕ್ಕೆ ಬರುತ್ತಾರೆ. ಆಗ ಆಕೆಯನ್ನು ಕುತ್ತಿಗೆ ಹಿಸುಕಿ ಅಲ್ಲೇ ಕೊಲೆ ಮಾಡುತ್ತಾರೆ. ನಂತರ ಆಕೆಯ ಮೇಲೆ ಪೆಟ್ರೋಲ್ ಸುರಿದು ಬೆಂಕಿ ಹಚ್ಚಿಬಿಡುತ್ತಾರೆ. ಇದೆಲ್ಲವನ್ನು ಕಾಜಲ್ ಹಾಗೂ ಪ್ರಕಾಶ್ ಪೊಲೀಸರ ಮುಂದೆ ಒಪ್ಪಿಕೊಳ್ಳುತ್ತಾರೆ. ಕತೆ ಇಲ್ಲಿಗೆ ಮುಗಿಯುತ್ತದೆ. ಈ ವಿಡಿಯೋವನ್ನು ಪೂರ್ತಿ ನೋಡಲು ಶಿಮಾರು ಟಿವಿ ಎಂಬ ಯೂಟ್ಯೂಬ್ ಚಾನೆಲ್ನಲ್ಲಿ ಮೇರಿ ಬೀವಿ ಕಾ ಆಶಿಕ್ ಎಂದು ಹುಡುಕಿ ನೋಡಬಹುದು.